ಹಾಯ್ ಹಲೋ ನಮಸ್ತೆ, welcome back to my YouTube channel. ನಿನ್ನೆ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಮ್ಯಾಟ್ರ ಮುಂದೈತಿ ನೋಡಿರಿ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನಿನ್ನೆ ಒಬ್ಬರು ಸಿಸ್ಟ್ರಿಗೋಸ್ಕರ ನಾನು ಹೂ ಪ್ರಸಾದ ಕೇಳೋಕೆ ಅಂತ ಹೇಳಿ ಹೂ ಎಲ್ಲ ನೀಟಾಗಿ ಮೊದಲೇ ದಿನನ ಕಟ್ಟಿಟ್ಟೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಅಂತೂ ವರ್ಧಂತಿ, ರಾಯರ ವರ್ಧಂತಿ ಅಂತೂ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಮಾಡಿದೆ ನಾನು. ನನ್ನ ನನ್ನ ಪ್ರಕಾರ ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಿ ಅಂದ್ಕೊಂಡೀನಿ. ಸೊ ರಾಯರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಎಲ್ಲ ರೀತಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವತ್ತಿನ ಒಂದು ಆಸೆ ಏನು ಇಟ್ಕೊಂಡಿದ್ದೆ ಅಂದರೆ ನಾನು ಖಂಡಿತ ಇವತ್ತು ರಾಯರ ಮಠಕ್ಕೆ ಹೋಗಬೇಕು ಅಂತ. ಸೊ ನೋಡೋಣ ಏನಾಗತ್ತೆ. ಅಲ್ಲಿ ಕೂಡ ಹೂ ಪ್ರಸಾದ ಎಲ್ಲ ರಾಯರು ಕೊಡ್ತಾರೇನೋ, ನನ್ನ ಸೇವೆ ಇಷ್ಟ ಆಗುತ್ತೇನೋ ಅಂಥೇಳಿ ತುಂಬ ಆಸೆಯಿಂದ ಕಾಯ್ತಾ ಇದ್ದೆ. ನನ್ನ ಜೀವನದ ಆಸೆ ಒಂದು ಏನು ಗೊತ್ತಾ, ನಾನು ಮಂತ್ರಾಲಯಕ್ಕೆ ಹೋಗ್ಬೇಕು. ಮಂತ್ರಾಲಯ ವಿಡಿಯೋ ಯಾರೇ ಹಾಕಿದ್ರು ನಿಜವಾಗ್ಲೂ ತುಂಬ ಬೇಜಾರಾಗತ್ತೆ ನನ್ಗೆ. ನನ್ಗೆ ಯಾವಾಗ ರಾಯರಲ್ಲಿ ಕರೆಸ್ಕೋತಾರೆ ಅಂಥೇಳಿ. ಇಲ್ಲೇ ಮಠಕ್ಕೆ ಹೊಂಟ್ರೆ ನಾನು ನನಗೆ ಸ್ವರ್ಗನ ಸಿಕ್ಕಷ್ಟು ಖುಷಿಯಾಗಿಬಿಟ್ಟಿತ್ತು. ನಿಜವಾಗ್ಲೂ ತುಂಬಾ ಖುಷಿಪಟ್ಟೆ. ಮುಧೋಳಕ್ಕೆ ಹೋಗೋ ತನಕ ಶ್ರೀ ರಾಘವೇಂದ್ರ ನಮಃ, ಶ್ರೀ ರಾಘವೇಂದ್ರ ನಮಃ ಅಂತೇಳಿ ಮನಸ್ಸಲ್ಲೇ ಜ ಎಷ್ಟು ಜಪ್ಸಿನೋ ನನಗೆ ಗೊತ್ತಿಲ್ಲ. ಹೋಗಿ ತಲುಪೋ ತನಕ ಅಷ್ಟು ಕುತೂಹಲ ಮನಸ್ಸಿನ್ಯಾಗ. ಏನಪ್ಪ ಅಂದ್ರೆ ಒಬ್ಬ ಮ ತಂದೆನ ನೋಡಕ್ಕೆ ಹೋಗಾಗ ಮಗಳು ಮನಸ್ಸಲ್ಲಿ ಇರುತ್ತಲ್ಲ ಖುಷಿ, ತವ್ರ ಮನೆಗೆ ಹೋಗಾಗ ಆ ಥರ ಖುಷಿ ನಿಜವಾಗ್ಲೂ. ಹೊಲದಲ್ಲಿ ಇಷ್ಟೆಲ್ಲ ಎರಡರ ತನಕ ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಮಾಡಿಬಿಟ್ಟು ಮತ್ತು ಸಂಜೆಗೆ ನಂದು ಅಲ್ಪ ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂಡು ಸಂಜೆ ನಾವು ಸ್ವಲ್ಪ ನಂದು ಮೆಡಿಸಿನ್ ಇತ್ತು, ನಾನು ಇಂಜೆಕ್ಷನ್ ಹಾಕಿಸ್ಕೊಳ್ಳೋದಿತ್ತು. ಹಾಗಾಗಿ ಎರಡೂ ಆಯ್ತು ಅಂಥೇಳಿ ನಾನು ಮದ್ ಸಂಜೆಗೆ ನಾನು ಹೋದೆ ಮುಧೋಳದಾಗ ಮಠಕ್ಕೆ ಹೊಂಟಿದ್ದೆ. ಸೊ ಅಲ್ಲಿ ಮಠಕ್ಕೆ ಹೋಗೋಕ್ಕಿಂತ ಮುಂಚೆ ಮನೆಯಲ್ಲಿ ದೀಪ ಹಚ್ಚಿಬಿಟ್ಟು ತುಳಸಿಗೆ ಮತ್ತು ರಾಯರಿಗೆ ದೀಪ ಹಚ್ಬಿಟ್ಟು ಬಾಣ ಮಾಡ್ಕೊಂಡು ತೆಂಗಿನಕಾಯಿ ಬಾಣ ಊದಿನ ಕಡ್ಡಿ ಎಲ್ಲ ತೊಗೊಂಡು ಹೊರಟ್ವಿ ನಾವು ಮೊದಲು. ಮತ್ತು ಅಲ್ಲಿ ಏನಪ್ಪ ಅಂದರೆ ಒಂದು ವಿಷಯ ಆಯಿತು. ಏನು ತುಂಬ ಬೇ ಹೋಗುವಾಗ ಎಷ್ಟು ಖುಷಿಯಾಗಿ ಹೋಗಿದ್ದೆ ಅಂದರೆ ನಿಜವಾಗ್ಲೂ ನನಗೆ ಹಿಡ್ಯಾಕೆ ಸಾಧ್ಯನೇ ಇಲ್ಲ, ಆ ಥರ ಆಗಿಬಿಟ್ಟಿತ್ತು. ರಾಯರು ನೋಡೋದು ಒಂದು ಕನಸು, ಎಲ್ರಿಗೂ ಒಂದು ಕನಸು ಅದು. ಅಲ್ಲಿ ನಿಜವಾಗ್ಲೂ ರಾಯರ ಮುಂದೆ ಕೈ ಮುಕ್ಕೊಂಡು ನಿಂತಾಗ ನಿಜವಾಗ್ಲೂ ಕಣ್ಣಾಗ ನೀರು ತುಂಬ್ಕೊಂಬಂದಿದ್ದು ನನಗೆ. ಅಲ್ಲಿರೋ ಅರ್ಚಕರು ಹಾಗೆ ಅವ್ರ ಹೆಂಡತಿ ಕೂಡ ಅಲ್ಲೇ ಇದ್ದರು. ಸೊ ಅವ್ರು ನನ್ನೇ ನೋಡ್ತಾ ಇದ್ದರು. ನಾನು ಏನು ಮನಸ್ಸಲ್ಲಿ ನನ್ನ ಮನಸ್ಸಲ್ಲಿ ಏನೇನಿತ್ತಲ್ಲ ಎಲ್ಲ ಕೇಳ್ಕೊತಿದ್ದೆ. ನಾನು ಹೆಜ್ಜೆ ನಮಸ್ಕಾರ ಹಾಕ್ಬೇಕಂತ ಅಂದ್ಕೊಂಡಿದ್ದೆ. ಸೊ ಅಲ್ಲಿ ಏನು ಕೇಳ್ತಿದ್ದೆ ಅಂದರೆ, ನನ್ನ ಮೊದಲು ನನಗೆ ಯಾರ್ಯಾರು ರಾಯರ ವಿಡಿಯೋ ನೋಡಿ ನನಗೆ ಏನಪ್ಪ ಅಂದ್ರೆ ಅಕ್ಕ ನನಗೂ ಒಳ್ಳೇದಾಗತ್ತಾ, ನನ್ಗೆ ಈ ಥರ ಪ್ರಾಬ್ಲಮ್ ಇದೆ, ಈ ಈ ಥರ ಕಷ್ಟ ಇದೆ ಅಂತ ಯಾರ್ಯಾರು ಕಮೆಂಟ್ ಮಾಡ್ತಾರೆ ಎಲ್ರಿಗೂ ಅವ್ರು ಏನು ಕೇಳ್ತಾರೆ ಎಲ್ಲವನ್ನೂ ಕೊಟ್ಟು ಕಾಪಾಡು ಅಂಥೇಳಿ ಮೊದಲು ಕೇಳಿದ್ದು. ಆಮೇಲೆ ನನ್ನ ಕುಟುಂಬಗಳು, ಎರಡು ಕುಟುಂಬಗಳು ಅಂದರೆ ನನ್ನ ತವ್ರ ಮನೆ, ನನ್ನ ಗಂಡನ ಮನೆ ಎರಡೂ ಖುಷಿ ಖುಷಿಯಾಗಿರಬೇಕು, ಇಲ್ಲಿ ಯಾವುದೇ ಕಷ್ಟ ಇದ್ದರೂ ದೂರ ಮಾಡು ಅಂತ ಕೇಳ್ಕೊಂಡೆ. ಮತ್ತು ಮೂರನೇದು ಬಂದು ನನ್ನ ಮಕ್ಳಿಗೆ ಒಳ್ಳೆಯ ವಿದ್ಯಾಬುದ್ಧಿ ಸಿಗಲಿ, ನಾಲ್ಕು ಜನಕ್ಕೆ ನಮ್ಮಿಂದ ನಮ್ಮ ಕುಟುಂಬದಿಂದ ಮತ್ತು ನನ್ನ ಮಕ್ಕಳಿಂದ ಸೇವೆ ಮಾಡುವಂಥ ಒಂದಿಷ್ಟು ಏನು ಕೈಲಾದಷ್ಟು ಸೇವೆಗಳನ್ನ ಮಾಡುವಂಥ ಒಳ್ಳೆಯ ಬುದ್ಧಿ ಕೊಡು ಅಂತ ಕೇಳಿಕೊಂಡೆ. ಕೇಳಿಕೊಂಡು ನೋಡಿ ಹಿಂಗೈತಿ ನಮ್ಮ ಮುಧೋಳದಲ್ಲಿರೋ ಮಠ. ಒಳಗಡೆ ಹೋಗಿ ಆ ರಾಯರ ಮುಂದೆ ನಿಂತ್ಕೊಂಡು ತುಂಬ ನೀರು ತುಂಬಿ ಬಂದಿತ್ತು. ನಿಜವಾಗ್ಲೂ ಎಷ್ಟು ಖುಷಿ ಅಂದರೆ ಹೇಳ್ಕೊಳ್ಳೋಕೆ ಸಾಧ್ಯ ಇಲ್ಲ ನನಗೆ.
ನಿಜವಾಗ್ಲೂ ಮುಂದೆ ಹೋಗಿ ನಿಂತ್ಕೊಂಡು ಮೊದಲು ಸಮಾಧಾನ ಆಗೋ ಥರ ರಾಯರನ್ನ ನೋಡಿ ಕಣ್ಣು ತುಂಬಿಕೊಂಡು ಆಮೇಲೆ ನಾನು ಪ್ರಸಾದ ಕೊಟ್ಟೆ. ಪ್ರಸಾದನ ಅವರು ತಗೊಳ್ಳಿಲ್ಲ, ಅಲ್ಲಿ ನೀವೇ ನೈವೇದ್ಯ ಮಾಡ್ಕೊಂಡು ಇಟ್ಕೊಂಬಿಡಿ ಅಂತ ಹೇಳಿದರು. ಸೊ ನಾನೇ ನೈವೇದ್ಯ ಎಲ್ಲ ಮಾಡಿ ಇಟ್ಕೊಂಡು ಮತ್ತು ನಾನು ಹೆಜ್ಜೆ ನಮಸ್ಕಾರ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ನಿಜವಾಗ್ಲೂ ಒಂದೇದು ಸುಮ್ ಒಂದನೇ ಹೆಜ್ಜೆ ತುಂಬ ಸುಲಭ ಆಯಿತು. ಒಂದನೇ ರೌಂಡು, ಎರಡನೇ ರೌಂಡು ಅಲ್ಪ ಸ್ವಲ್ಪ ತುಂಬ ಒಂದು ಸ್ವಲ್ಪ ಕಾಲೆಲ್ಲ ನೋವು, ಎದ್ದೇಳೋಕ್ಕಾಗೋ ಆಗದೆ ಇರೋ ಥರ ಆಯಿತು. ಮತ್ತು ಮೂರನೇ ರೌಂಡ್ ಅಂತೂ ಮಿಕ್ಕಿ ಬಂದಿತ್ತು. ನಿಜವಾಗ್ಲೂ ರಾಯರ ಹಿಂದೆ ಇದ್ದೀನಿ, ಎದ್ದುಬಿಟ್ಟು ಮುಂದ್ಗಡೆ ಬರೋಕೆ ಆಗ್ತಿಲ್ಲ. ಮುಂದೆ ಇನ್ನೂ ಸು ಮುಂದೆ ಬಂದರೆ ಮುಗ್ದೋಗತ್ತೆ, ಹಿಂದ್ಗಡೆಯಿಂದ ಆಗ್ತಾನೇ ಇಲ್ಲ ನನ್ಗೆ. ರಾಯರೇ ನೀವೇ ಅಂಥೇಳಿ ಹಿಂದ್ಗಡೆ ಗುಡಿಗೆ ಹಣೆ ಹಚ್ಬಿಟ್ಟು ಅಳೋದಕ್ಕೆ ಶುರು ಮಾಡಿಬಿಟ್ಟೆ. ಯಾರೂ ನೋಡ್ತಿರ್ಲಿಲ್ಲ ನನ್ನ ಪುಣ್ಯಕ್ಕೆ. ನಿಜವಾಗ್ಲೂ ಅಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಇಲ್ಲಿಂದ ನಾನು ಮುಂದೆ ಬರುವಷ್ಟರಲ್ಲಿ ನಿಮ್ಮ ಕಡೆಯಿಂದ ಹೂ ಪ್ರಸಾದ ಬೇಕೇ ಬೇಕು ನನಗಂತ ಕೇಳ್ಕೊಂಡು ಬಂದೆ. ಬಟ್ ನಿಜವಾಗ್ಲೂ ಅಲ್ಲಿ ಹೂ ಪ್ರಸಾದ ಎರಡು ಸಾರಿ ಆಯಿತು, ಕೊಡಲಿಲ್ಲ. ಮೊದಲು ಪೂರ್ತಿ ಕೆಳಗಡೆನೇ ಕೊಟ್ಟರು. ಆದರೆ ಯಾರೋ ಒಬ್ಬರು ನನಗೆ ಸಿಕ್ಕಿರೋ ಹೂ ಪ್ರಸಾದ ನಾನು ಕೇಳ್ಕೊಂಡೆ, ನನಗೆ ಕೊಟ್ಟರು ಅಂತೇಳಿ ಇಸ್ಕೊಂಡು ಹೋಗ್ಬಿಟ್ರು. ನಾನು ನೋಡಿದ ತಕ್ಷಣ ಬಿದ್ದಿದ್ದು ಅದು. ಬಟ್ ಮತ್ತೆ ಆಂಜನೇಯ ಸ್ವಾಮಿಯಿಂದ ಮೇಲಿಂದ ಬಿತ್ತು. ಆದರೆ ಅದು ಅಲ್ಲೇ ಮೇಲ್ಗಡೆನೇ ಬಿದ್ದಿದ್ದರಿಂದ ಅವ್ರು ಕೊಡೋಲ್ಲ ಅಂತ ಹೇಳಿದರು. ನಿಜವಾಗ್ಲೂ ತುಂಬ ಬೇಜಾರಾಯ್ತು ಬರಬೇಕಾದ್ರೆ. ಎಷ್ಟು ಖುಷಿಯಿಂದ ಹೋಗಿದ್ದೆ ಅಷ್ಟೇ ಬೇಜಾರದಿಂದ ಬಂದೆ. ಆದರೂ ಏನಿಲ್ಲ, ಪರವಾಗಿಲ್ಲ. ಮತ್ತು ಇವತ್ತು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ರಾಯರ ನಮಸ್ಕಾರ ಮಾಡ್ಕೊಂಡು ನನ್ನ ಬೆಳಗಿನ ಕೆಲಸಗಳು ಮುಗಿಸ್ಕೊಂಡು ಮತ್ತು ಮ ಸ್ವಲ್ಪ ಕಾಲೆಲ್ಲ ತುಂಬ ದಿನ ಆಯ್ತಲ್ಲ ಈ ಥರ ಎಕ್ಸಸೈಸ್ಗತ್ಲೆ ಏನೂ ಮಾಡೇ ಇಲ್ಲ. ಕಾಲೆಲ್ಲ ನಿಜವಾಗ್ಲೂ ನಡೆಯೋಕ್ಕೆ ಆಗ್ತಿಲ್ಲ, ಹೆಜ್ಜೆ ಕಿಡೋಕೆ ಎತ್ತಿಡೋಕೆ ಆಗ್ತಿಲ್ಲ, ಆ ಪತಿ ನೋವಾಗ್ಬಿಟ್ಟಾವ. ಸೊ ಹಾಗಾಗಿ ಮಲ್ಕೊಂಡಿದ್ದೆ ಸ್ವಲ್ಪ. ಹನ್ನೊಂದು ಗಂಟೆ ತನಕ ಕೆಲಸ ಆಯಿತು. ಆಮೇಲೆ ರೆಸ್ಟ್ ಮಾಡಿದೆ. ಎರಡು ಗಂಟೆಗೆ ದನಗಳ್ಗೆ ನೀರು ಕುಡಿಸ್ಬೇಕು. ಆಲ್ರೆಡಿ ಒಂದು ಗಂಟೆಗೆ ಕುಡಿಸ್ತಿದ್ದೆ. ಒಂದೊಂದು ಒಂದು ಗಂಟೆಯಿಂದ ಅರ್ಧ ಒಂದೂವರೆ ಆಯಿತು ಟೈಮ. ಮನಸ್ಸಲ್ಲಿ ಇಷ್ಟು ನೋವು ಆಗ್ಲಕೈತಂದರೆ ದಿನ ನಾನು ಕುಡಿಸ್ತಿದ್ದೆ, ನಾನು ಬಿಟ್ಟು ಕೂತ್ರೆ ಹೇಗೆ ಅಂದ್ರೆ ನಂಗೆ ತುಂಬ ಬೇಜಾರಾಗ್ಬಿತ್ತು. ಇರಲಿ ಕಾಲು ನೋವು ಏನಾಗತ್ತೆ ಅಂಥೇಳಿ ಮತ್ತೆ ಎಲ್ಲ ದನಗಳಿಗೆಲ್ಲ ನೀರು ಕುಡಿಸ್ಬಿಟ್ಟು ಬಂದುಬಿಟ್ಟು ರೆಸ್ಟ್ ಮಾಡಿದೆ ನಾನಿವತ್ತು. ನಮ್ಮ ದನಗಳ ಕೆಲಸ ಎಲ್ಲ ದೇವ್ರ ಕೆಲಸ ಅಂದ್ಕೊಂಡಿದ್ದೀನಿ. ಈ ಕೆಲಸ ಹಿಂಗೆ ಮುಂದುವರಿಯುತ್ತೆ. ಆದಷ್ಟು ಸಪೋರ್ಟ್ ಮಾಡಿ. Thank you so much. ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.